ನೋಡಿ, ಇವತ್ತಿನ ಕಾಲದಲ್ಲಿ ನಮ್ಮ ಹತ್ರ ಎಲ್ಲಾ ಇದೆ. ಆದ್ರೂ ಯಾಕೋ ನಿಜವಾದ ಖುಷಿ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ ಅಲ್ವಾ? ಆದ್ರೆ ಒಂದು ಒಳ್ಳೆ ಸುದ್ದಿ ಏನಪ್ಪಾ ಅಂದ್ರೆ, ಸೈನ್ಸ್ ಅಂದ್ರೆ ನಮ್ಮ ನರವಿಜ್ಞಾನ ಕೊನೆಗೂ ಈ ಸಂತೋಷದ ಸೀಕ್ರೆಟ್ ಅನ್ನ ಕಂಡುಹಿಡಿತಿದೆ. ಹಾಗಾದ್ರೆ ನಮ್ಮ ಬ್ರೈನನ್ನೇ ರೀವೈರ್ ಮಾಡಿ ಸಂತೃಪ್ತಿಯನ್ನ ಪಡ್ಕೊಳ್ಳೋದು ಹೇಗೆ? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಅದನ್ನೇ ನೋಡೋಣ. ಸರಿ, ಇವತ್ತು ನಾವು 5 ಮುಖ್ಯ ವಿಷಯಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಹ್ಯಾಪಿನೆಸ್ ಪ್ಯಾರಾಡಾಕ್ಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ನಮ್ಮ ಬ್ರೈನ್ನ ಹಳೆ ಕಥೆ ಏನು ಅಂತ ನೋಡೋಣ. ಆಮೇಲೆ ಕ್ಷಣಿಕ ಸುಖದ ಬಲೆ ಅಂದ್ರೆ ಪ್ಲೆಷರ್ ಟ್ರ್ಯಾಪ್ ಬಗ್ಗೆ ಮಾತಾಡೋಣ. ಆಮೇಲೆ ನಿಜವಾದ ಸಂತೋಷಕ್ಕೆ ಕಾರಣವಾಗೋ ಆ ಪರ್ಪಸ್ ಕೆಮಿಕಲ್ ಯಾವುದು ಅಂತ ನೋಡಿ, ಕೊನೆಗೆ ಪ್ರತಿದಿನ ನಮ್ಮ ಸಂತೋಷವನ್ನ ನಾವೇ ಹೇಗೆ ಗಳಿಸಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಬನ್ನಿ ನಮ್ಮ ಮೊದಲ ನಿಗೂಢ ಪ್ರಶ್ನೆಗೆ ಬರೋಣ. ಏನಿದು ಹ್ಯಾಪಿನೆಸ್ ಪ್ಯಾರಡಾಕ್ಸ್ ಅಂದ್ರೆ ಸಂತೋಷದ ವಿರೋಧಾಭಾಸ್? ನಾವು ಯಾವೆಲ್ಲ ವಿಷಯಗಳು ನಮ್ಗೆ ಖುಷಿ ಕೊಡುತ್ತೆ ಅಂತ ಅನ್ಕೊಂಡು ಅದ್ರ ಹಿಂದೆ ಓಡ್ತೀವೋ ಅದೇ ವಿಷಯಗಳು ಯಾಕೆ ನಮ್ಮನ್ನ ಕೊನೆಗೆ ನಿರಾಸೆಗೊಳಿಸ್ತವೆ? ತುಂಬಾ ಇಂಟ್ರೆಸ್ಟಿಂಗ್ ಅಲ್ವಾ? ಇದ್ರ ಹಿಂದಿನ ಕಾರಣ ಏನು ಅಂತ ನೋಡೋಣ ಬನ್ನಿ. ಒಂದ್ ಯೋಚನೆ ಮಾಡಿ ನೋಡಿ, ಇಷ್ಟೆಲ್ಲ ಟೆಕ್ನಾಲಜಿ, ದುಡ್ಡು, ಸೌಲಭ್ಯಗಳು ಹೆಚ್ಚಾದಷ್ಟು ನಾವು ಹೆಚ್ಚು ಖುಷಿಯಾಗಿರ್ಬೇಕಿತ್ತು ಅಲ್ವಾ? ಆದ್ರೆ ಆಗ್ತಿರೋದು ಉಲ್ಟಾ. ನಾವು ಇನ್ನೂ ಯಾಕೆ ಒದ್ದಾಡ್ತಾ ಇದ್ದೀವಿ? ಈ ಎಲ್ಲಾ ಪ್ರಗತಿ ನಮ್ಮ ಸಂತೋಷವನ್ನ ಹೆಚ್ಚಿಸಿಲ್ಲ ಅಂದ್ರೆ ಎಲ್ಲೋ ಏನೋ ತಪ್ಪಿದೆ ಅಂತ ಅರ್ಥ. ಇದು ನಮ್ಮ ಇವತ್ತಿನ ಜೀವನದ ದೊಡ್ಡ ವಿಪರ್ಯಾಸ. ಈಗೊಂದು ಶಾಕಿಂಗ್ ವಿಷಯ ಹೇಳ್ತೀನಿ. 2024ರ ವರ್ಲ್ಡ್ ಹ್ಯಾಪಿನೆಸ್ ರಿಪೋರ್ಟ್ ಪ್ರಕಾರ 143 ದೇಶಗಳ ಲಿಸ್ಟ್ನಲ್ಲಿ ಭಾರತದ ರ್ಯಾಂಕ್ ಎಷ್ಟು ಗೊತ್ತಾ? 126. ಅಂದರೆ ಯುದ್ಧ ನಡೀತಿರೋ, ತೀವ್ರ ಬಡತನದಲ್ಲಿರೋ ದೇಶಗಳಿಗಿಂತನೂ ನಾವು ಹಿಂದಿದ್ದೀವಿ. ಅಬ್ಬಬ್ಬ, ಇದು ನಿಜವಾಗ್ಲೂ ತಲೆಕೆಡಿಸ್ಕೊಳ್ಳೋ ವಿಷಯ. ದುಡ್ಡಿದ್ರೆ ಸಾಕು ಖುಷಿಯಾಗಿರ್ಬೋದು ಅನ್ನೋ ನಮ್ಮ ನಂಬಿಕೆಯನ್ನೇ ಇದು ಪ್ರಶ್ನೆ ಮಾಡುತ್ತೆ.
ಜಪಾನ್ ಅಂದ್ರೆ ನಮಗೆಲ್ಲ ಗೊತ್ತು, ತುಂಬಾ ಅಡ್ವಾನ್ಸ್ಡ್ ದೇಶ. ಆದ್ರೆ ಅಲ್ಲೊಂದು ವಿಚಿತ್ರ ಟ್ರೆಂಡ್ ಶುರುವಾಗಿದೆ. ಅಲ್ಲಿ ಜನ ಗುಂಪು ಗುಂಪಾಗಿ ಕೆಲ್ಸಕ್ಕೆ ರಾಜೀನಾಮೆ ಕೊಡ್ತಿದ್ದಾರಂತೆ. ಅಷ್ಟೇ ಅಲ್ಲ, ತಾವೇ ಹೋಗಿ ಹೇಳೋ ಬದ್ಲು ತೈಶೋಕು ದೈಕೋ ಅಂತ, ಅಂದ್ರೆ ಪ್ರೊಫೆಷನಲ್ ಆಗಿ ರಾಜೀನಾಮೆ ಕೊಡ್ಸೋರ್ನ ಹೈಯರ್ ಮಾಡ್ಕೊಳ್ತಿದ್ದಾರೆ. ಯಾಕ್ ಹೀಗೆ? ಯಾಕಂದ್ರೆ ಅವರೆಲ್ಲ ಆ ಕಾರ್ಪೊರೇಟ್ ಜೀವನದಿಂದ ಹೊರಬಂದು ಜೀವನಕ್ಕೊಂದು ಅರ್ಥ, ಒಂದು ಸಾರ್ಥಕತೆ ಬೇಕು ಅಂತ ಹುಡುಕಾಟ ಶುರು ಮಾಡಿದ್ದಾರೆ.
ಇನ್ನೊಂದು ಉದಾಹರಣೆ ನೋಡಿ. ಅಮೆರಿಕಾದಲ್ಲಿ ಅತಿ ಹೆಚ್ಚು ಖುಷಿಯಾಗಿರೋರು ಯಾರು ಅಂತ ಒಂದು ಸರ್ವೆ ಮಾಡಿದಾಗ ಬಂದ ಉತ್ತರ ನಿಜಕ್ಕೂ ಆಶ್ಚರ್ಯಕರ. ಯಾರಿರ್ಬೋದು? ದೊಡ್ಡ ದೊಡ್ಡ ಕಂಪನಿಗಳ ಸಿಇಒಗಳ, ಟೆಕ್ ಎಕ್ಸ್ಪರ್ಟ್ಗಳ? ಇಲ್ಲವೇ ಇಲ್ಲ. ಅತಿ ಹೆಚ್ಚು ಸಂತೋಷವಾಗಿರೋದು ರೈತರು, ಫಾರೆಸ್ಟ್ ವರ್ಕರ್ಸ್ಗಳು ಮತ್ತು ಕಟ್ಟಡ ಕಾರ್ಮಿಕರು. ನಾವು ಅನ್ಕೊಳ್ಳೋದೇ ಒಂದು, ರಿಯಾಲಿಟಿನೇ ಬೇರೆ. ಅಂದ್ರೆ ದುಡ್ಡು, ಸ್ಟೇಟಸ್ ಅನ್ನೋದೆಲ್ಲ ಸಂತೋಷಕ್ಕೆ ಮುಖ್ಯ ಕಾರಣ ಅಲ್ಲ ಅಂತ ಸ್ಪಷ್ಟವಾಗುತ್ತೆ. ಹಾಗಾದ್ರೆ ನಿಜವಾದ ಸಂತೋಷದ ಮೂಲ ಎಲ್ಲಿದೆ? ಆ ಉತ್ತರ ನಮ್ಮ ಮೆದುಳಿನಲ್ಲೇ ಇದೆ.
ನೋಡಿ, ಸಂತೋಷದ ರಹಸ್ಯವನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಮ್ಮ ತಲೆ ಒಳಗಿರೋ ಈ ಹಳೆಯ ಕಾಲದ ಆಪರೇಟಿಂಗ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳ್ಕೋಬೇಕು. ಒಂದು ವಿಷಯ ನೆನ್ಪಿಡಿ, ನಮ್ಮ ಬ್ರೈನ್ ಡಿಸೈನ್ ಆಗಿರೋದು ನಾವು ಖುಷಿಯಾಗಿರಬೇಕು ಅಂತ ಅಲ್ಲ, ಬದಲಿಗೆ ನಾವು ಬದುಕಿ ಉಳಿಬೇಕು ಅಂತ. ಸರ್ವೈವಲ್, ಅದಷ್ಟೇ ಅದರ ಮೊದಲ ಆದ್ಯತೆ. ಬನ್ನಿ, ಒಂದು ಟೈಮ್ ಟ್ರಾವೆಲ್ ಮಾಡೋಣ. ಸುಮಾರು 54 ಕೋಟಿ ವರ್ಷಗಳ ಹಿಂದೆ ಕೇಂಬ್ರಿಯನ್ ಎಕ್ಸ್ಪ್ಲೋಷನ್ ಅಂತ ಕರೆಯೋ ಆ ಕಾಲದಲ್ಲಿ ಭೂಮಿ ಮೇಲಿನ ಜೀವಿಗಳಿಗೆ ಮೊದಲ ಬಾರಿಗೆ ಭಾವನೆಗಳು ಅನ್ನೋದು ಬಂತು. ಆದ್ರೆ ಮತ್ತೆ ಹೇಳ್ತಿದೀನಿ, ಈ ಭಾವನೆಗಳು ಬಂದಿದ್ದು ನಾವು ಎಂಜಾಯ್ ಮಾಡ್ಲಿ ಅಂತ ಅಲ್ಲ, ಬದುಕಿ ಉಳಿಯೋದಕ್ಕೆ. ಉದಾಹರಣೆಗೆ ಭಯ ಅನ್ನೋ ಭಾವನೆ ನಮ್ಮನ್ನ ಅಪಾಯದಿಂದ ಕಾಪಾಡಿದ್ರೆ, ಸಂತೃಪ್ತಿ ಅನ್ನೋದು ನಾವು ಗುಂಪಿನಲ್ಲಿ ಒಟ್ಟಾಗಿ ಬಾಳೋಕೆ ಸಹಾಯ ಮಾಡ್ತು. ನಮ್ಮ ಬ್ರೈನ್ ಅನ್ನ ಒಂದು ಕಾಂಪ್ಲೆಕ್ಸ್ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಅಂತ ಅಂದ್ಕೊಳ್ಳಿ. ಇದರಲ್ಲಿ ಗ್ಲೂಟಮೇಟ್ ಅನ್ನೋದು ಆನ್ ಸ್ವಿಚ್ ಇದ್ದ ಹಾಗೆ. ಇದು ಆನ್ ಆದಾಗ ನಮ್ಮ ಆಲೋಚನೆಗಳು, ನಮ್ಮ ಕೆಲ್ಸಗಳು ಎಲ್ಲ ಶುರುವಾಗುತ್ತೆ. ಅದನ್ನ ಬ್ಯಾಲೆನ್ಸ್ ಮಾಡೋಕೆ ಗಾಬಾ ಅಂತ ಇನ್ನೊಂದು ಆಫ್ ಸ್ವಿಚ್ ಇದೆ. ಇದು ಬ್ರೇನ್ ಓವರ್ ಹೀಟ್ ಆಗದ ಹಾಗೆ ನೋಡ್ಕೊಳ್ಳುತ್ತೆ. ಸೊ ಈ ಆನ್ ಆಫ್ ಸ್ವಿಚ್ಗಳು ನಮ್ಮ ಮೂಡ್ನ ಬೇಸಿಕ್ ಸಿಸ್ಟಮ್. ಆದ್ರೆ ಸಂತೋಷ ಮತ್ತು ದುಃಖದ ಅಸಲಿ ಆಟಗಾರರು ಬೇರೆನೇ ಇದ್ದಾರೆ. ಯಾರವರು? ಬನ್ನಿ, ಅವರ ಕಥೆಯನ್ನ ನೋಡೋಣ. ಸರಿ, ಹಾಗಾದ್ರೆ ಈಗ ಒಂದು ದೊಡ್ಡ ಮಿತ್ ಅನ್ನ ಬಸ್ಟ್ ಮಾಡೋಣ. ಇವತ್ತಿನ ಪಾಪ್ ಸೈಕಾಲಜಿಯಲ್ಲಿ ತುಂಬಾನೇ ಫೇಮಸ್ ಆಗಿರೋ ಒಂದು ತಪ್ಪು ಕಲ್ಪನೆ ಇದು. ಅದೇ ಡೋಪಮೈನ್. ಏನಿದು ಡೋಪಮೈನ್ ಕಥೆ ನೋಡೋಣ. ಮೊದಲಿಗೆ ಪ್ಲೆಷರ್ ಅಂದ್ರೆ ಕ್ಷಣಿಕ ಸುಖ ಮತ್ತು ಹ್ಯಾಪಿನೆಸ್ ಅಂದ್ರೆ ನಿಜವಾದ ಸಂತೋಷ. ಇವೆರಡಕ್ಕೂ ಇರೋ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಪ್ಲೆಷರ್ ಅನ್ನೋದು ಒಂದು ಶಾರ್ಟ್ ಟರ್ಮ್ ಹೈ, ಒಂದು ಥ್ರಿಲ್ ಕೊಡುತ್ತೆ, ಆದ್ರೆ ತಕ್ಷಣವೇ ಇನ್ನಷ್ಟು ಬೇಕು ಅನ್ನೋ ಆಸೆ ಹುಟ್ಟಿಸುತ್ತೆ. ಆದ್ರೆ ಹ್ಯಾಪಿನೆಸ್ ಹಾಗಲ್ಲ, ಅದು ಒಂದು ಲಾಂಗ್ ಟರ್ಮ್ ಫೀಲಿಂಗ್, ಒಂಥರ ಶಾಂತ, ಸಮಾಧಾನ ಮತ್ತು ಪರಿಪೂರ್ಣತೆ ಅನ್ನೋ ಭಾವನೆ ಕೊಡುತ್ತೆ. ನಾವು ಸಾಮಾನ್ಯವಾಗಿ ಡೋಪಮೈನ್ ಅಂದ್ರೆ ಹ್ಯಾಪಿನೆಸ್ ಕೆಮಿಕಲ್ ಅನ್ಕೊಂಡಿದೀವಿ. ಆದ್ರೆ ಅದು ತಪ್ಪು. ನಿಜ ಹೇಳ್ಬೇಕಂದ್ರೆ ಡೋಪಮೈನ್ ಅನ್ನೋದು ವಾಂಟಿಂಗ್ ಕೆಮಿಕಲ್, ಅಂದ್ರೆ ಬಯಕೆಯ ರಾಸಾಯನಿಕ. ಇದು ನಮ್ಗೆ ಖುಷಿ ಕೊಡಲ್ಲ, ಬದಲಿಗೆ ಒಂದು ಬಹುಮಾನ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಅದನ್ನ ಬೆನ್ನಟ್ಟೋಕೆ ಬೇಕಾದ ಮೋಟಿವೇಶನ್, ಆ ಹಂಬಲವನ್ನ ಮಾತ್ರ ಕೊಡುತ್ತೆ. ಈ ಡೋಪಮೈನ್ ಚೇಸ್ ನಮ್ಮನ್ನ ಹೆಡಾನಿಕ್ ಟ್ರೆಡ್ಮಿಲ್ ಮೇಲೆ ನಿಲ್ಲಿಸ್ಬಿಡುತ್ತೆ. ಅಂದ್ರೆ ಏನು ಗೊತ್ತಾ? ನಾವು ಆ ಕ್ಷಣಿಕ ಸುಖದ ಹಿಂದೆ ಓಡಿದಷ್ಟು ಆ ಟ್ರೆಡ್ಮಿಲ್ನ ಸ್ಪೀಡ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ಖುಷಿಯನ್ನ ಮತ್ತೆ ಫೀಲ್ ಮಾಡ್ಬೇಕು ಅಂದ್ರೆ ನಾವು ಇನ್ನೂ ಜೋರಾಗಿ ಓಡ್ಬೇಕು. ಕೊನೆಗೆ ಉಳಿಯೋದು ಬರೀ ಸುಸ್ತು, ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ. ಈ ಚಾರ್ಟ್ನಲ್ಲೇ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ. ನಾವು ಒಂದು ಪ್ಲೆಷರ್ ಹಿಂದೆ ಹೋದಾಗ ನಮ್ಮ ಹ್ಯಾಪಿನೆಸ್ ಲೆವೆಲ್ ಇದ್ದಕ್ಕಿದ್ದಾಗೆ ಶೂಟಪ್ ಆಗುತ್ತೆ. ಅದನ್ನೇ ಸ್ಪೈಕ್ ಅನ್ನೋದು. ಆದ್ರೆ ಆಮೇಲೇನಾಗುತ್ತೆ ನೋಡಿ, ಅದು ನಮ್ಮ ಮೊದಲಿನ ಬೇಸ್ಲೈನ್ಗಿಂತನೂ ಕೆಳಗೆ ಬಿದ್ಬಿಡುತ್ತೆ. ಇದರ ಅರ್ಥ ನಾವು ಮೊದ್ಲಿಗಿಂತ ಇನ್ನೂ ಹೆಚ್ಚು ಅತೃಪ್ತರಾಗ್ತೀವಿ.
ಹಾಗಾದ್ರೆ ಡೋಪಮೈನ್ ಉತ್ತರ ಅಲ್ಲ ಅಂದೆ ನಿಜವಾದ ಉತ್ತರ ಯಾವುದು? ಬನ್ನಿ, ಈಗ ನಮ್ಮ ಕಥೆಯ ಅಸಲಿ ಹೀರೋನ ಭೇಟಿ ಮಾಡೋಣ, ನಮ್ಮ ಹ್ಯಾಪಿನೆಸ್ನ ನಿಜವಾದ ಕೆಮಿಕಲ್ ಹೀರೋ. ಅದರ ಹೆಸರು ಸೆರಟೋನಿನ್. ಇದನ್ನ ಕಂಟೆಂಟ್ಮೆಂಟ್ ಕೆಮಿಕಲ್, ಅಂದ್ರೆ ಸಂತೃಪ್ತಿಯ ರಾಸಾಯನಿಕ ಅಂತ ಕರಿಬೋದು. ಇದು ನಮ್ಗೆ ಸಮಾಧಾನ, ಶಾಂತಿ ಮತ್ತು ಎಲ್ಲ ಸರಿ ಇದೆ ಅನ್ನೋ ಒಂದು ಕಂಪ್ಲೀಟ್ ಫೀಲಿಂಗ್ ಕೊಡುತ್ತೆ. ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ, ನಮ್ಮ ದೇಹದ 90% ಸೆರಟೋನಿನ್ ಉತ್ಪತ್ತಿಯಾಗೋದು ನಮ್ಮ ಹೊಟ್ಟೆಯಲ್ಲಿ, ಅಂದ್ರೆ ನಮ್ಮ ಕರುಳಿನಲ್ಲಿ.
ಹಾಗಾದ್ರೆ ಈ ಸೆರಟೋನಿನ್ ಯಾವಾಗ ಜಾಸ್ತಿ ಆಗತ್ತೆ? ಇದಕ್ಕೆ ಎರಡು ಮುಖ್ಯ ಕಾರಣಗಳಿವೆ. ಮೊದಲನೆಯದು ನಮ್ಮ ಸಂಬಂಧಗಳು, ಅಂದರೆ ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆಗಿನ ಬಾಂಡಿಂಗ್. ಇದು ಹ್ಯಾಪಿನೆಸ್ನ ನಂಬರ್ 1 ಕಾರಣ. ಎರಡನೆಯದು ಪರ್ಪಸ್ ಮತ್ತು ಕಾಂಟ್ರಿಬ್ಯೂಷನ್, ಅಂದ್ರೆ ನಾವು ಬೇರೆಯವ್ರಿಗೋಸ್ಕರ ಏನಾದ್ರೂ ಮಾಡ್ದಾಗ ಸಿಗೋ ತೃಪ್ತಿ. ಸಿಂಪಲ್ ಆಗಿ ಹೇಳೋದಾದ್ರೆ, ಡೋಪಮಿನ್ ಯಾವಾಗ್ಲೂ ನನಗಿದ್ರಿಂದ ಏನ್ ಸಿಗತ್ತೆ ಅಂತ ಕೇಳುತ್ತೆ. ಆದ್ರೆ ಸೆರಟೋನಿನ್ ನಾನು ಬೇರೆಯವರಿಗೆ ಹೇಗೆ ಸಹಾಯ ಮಾಡಬಹುದು ಅಂತ ಕೇಳುತ್ತೆ. ನೋಡಿ, ಎಷ್ಟು ದೊಡ್ಡ ವ್ಯತ್ಯಾಸ.
ಒಂದು ಮಾತಿದೆ, ಸಂತೋಷ ಅನ್ನೋದು ಹುಡುಕಿದ್ರೆ ಸಿಗೋ ವಸ್ತುವಲ್ಲ, ಅದನ್ನ ಪ್ರತಿದಿನ ಸಂಪಾದನೆ ಮಾಡ್ಬೇಕು. ಬಿಲ್ ಗೇಟ್ಸ್, ರತನ್ ಟಾಟಾ ಇವರನ್ನೆಲ್ಲ ನೋಡಿ, ಅವರತ್ರ ದುಡ್ಡಿಗೆ ಏನೂ ಕಮ್ಮಿ ಇಲ್ಲ. ಆದ್ರೂ ಅವರು ತಮ್ಮ ಸಂಪತ್ತನ್ನ ಸಮಾಜಕ್ಕೆ ವಾಪಸ್ ಕೊಡೋದ್ರಲ್ಲಿ ಒಂದು ಉದ್ದೇಶ, ಒಂದು ಸಂತೃಪ್ತಿಯನ್ನ ಕಂಡುಕೊಳ್ತಾರೆ. ಇದೇ ಸೆರೋಟೋನಿನ್ನ ನಿಜವಾದ ಶಕ್ತಿ.
ಸರಿ, ಇಷ್ಟೊತ್ತು ನಾವು ಸೈನ್ಸ್ ಬಗ್ಗೆ ಮಾತಾಡಿದ್ವಿ. ಈಗ ಆಕ್ಷನ್ಗಿಳಿಯೋಣ. ಪ್ರಾಕ್ಟಿಕಲ್ ಆಗಿ ನಾವು ಪ್ರತಿದಿನ ನಮ್ಮ ಸೆರೋಟೋನಿನ್ ಲೆವೆಲ್ ಅನ್ನ ಆಕ್ಟಿವ್ ಆಗಿ ಹೇಗೆ ಜಾಸ್ತಿ ಮಾಡ್ಕೊಳ್ಬೋದು ನೋಡೋಣ ಬನ್ನಿ.
ಮೊದಲ ಮತ್ತು ಅತೀ ಮುಖ್ಯವಾದ ಹೆಜ್ಜೆ ಅಂದ್ರೆ ನಮ್ಮ ಮೈಂಡ್ಸೆಟ್ಟನ್ನೇ ಬದಲಾಯಿಸ್ಕೊಳ್ಳೋದು. ಬಯಕೆಗಳ ಹಿಂದೆ ಓಡೋದನ್ನ ಬಿಟ್ಟು ನಾವು ಮಾಡೋ ಚಿಕ್ಕ ಕೆಲ್ಸದಲ್ಲೂ ಸರಿ, ನನ್ನ ಕೊಡುಗೆ ಏನು ಅಂತ ಯೋಚಿಸಿ ಅದ್ರಲ್ಲಿ ಒಂದು ಉದ್ದೇಶವನ್ನ ಕಂಡುಕೊಳ್ಳೋದು, ಇದೇ ಲಾಂಗ್ ಟರ್ಮ್ ಹ್ಯಾಪಿನೆಸ್ನ ಅಡಿಪಾಯ. ಅದರ ಜೊತೆಗೆ ಪ್ರತಿದಿನ ಮಾಡಬಹುದಾದ 3 ಸಿಂಪಲ್ ಟಿಪ್ಸ್ ಇದೆ. ಮೊದಲನೆಯದು, ನಿಮ್ಮ ದೇಹವನ್ನ ಸ್ವಲ್ಪ ಚಲಾಯಿಸಿ, ಅಂದ್ರೆ ವಾಕಿಂಗ್, ಜಾಗಿಂಗ್ ಏನಾದ್ರೂ ಸರಿ. ಇದು ಸೆರೋಟೋನಿನನ್ನ 50%ವರೆಗೂ ಹೆಚ್ಚಿಸಬಹುದು. ಎರಡನೆಯದು, ಸೂರ್ಯನ ಬೆಳಕಿಗೆ ಮೈಯೊಡ್ಡಿ. ಬೆಳಗಿನ ಬಿಸಿಲು ನೇರವಾಗಿ ನಮ್ಮ ಬ್ರೈನಲ್ಲಿ ಸೆರೋಟೋನಿನ್ ಪ್ರೊಡಕ್ಷನ್ ಅನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಮತ್ತು ಮೂರನೆಯದು, ನಿಮ್ಮ ಹೊಟ್ಟೆಯನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದ್ರೆ ಒಳ್ಳೆ ಆಹಾರ ನಮ್ಮ ದೇಹದ 90% ಸೆರೋಟೋನಿನ್ ಅನ್ನ ಉತ್ಪಾದಿಸುವ ನಮ್ಮ ಗಟ್ ಬ್ಯಾಕ್ಟೀರಿಯಾಗೆ ತುಂಬಾ ಮುಖ್ಯ.
ಹಾಗಾದ್ರೆ ಈಗ ಒಂದು ವಿಷಯ ಸ್ಪಷ್ಟವಾಗಿದೆ. ನಮ್ಮ ಬ್ರೈನ್ ಡಿಸೈನ್ ಆಗಿರೋದು ಕೇವಲ ವಸ್ತುಗಳನ್ನ ಕನ್ಸ್ಯೂಮ್ ಮಾಡೋದಕ್ಕೆ ಅಲ್ಲ, ಬದಲಿಗೆ ಬೇರೆಯವರಿಗೆ ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ ಅಂತ. ಈ ಸತ್ಯ ಗೊತ್ತಾದ್ಮೇಲೆ ಇವತ್ತು ನಿಮ್ಮ ಸಂತೋಷವನ್ನ ನೀವು ಹೇಗೆ ಸಂಪಾದಿಸ್ತೀರಿ? ಸ್ವಲ್ಪ ಯೋಚನೆ ಮಾಡಿ.